ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11, ಶ್ಲೋಕ- 9, 10 ಮತ್ತು 11. ಶ್ಲೋಕ- 9 ಈ ರೀತಿದೆ. ಸಂಜಯ ಉವಾಚ ಏವಮುಕ್ತ್ವಾ ತಥಾ ರಾಜನ್ ಮಹಾಯೋಗೇಶ್ವರೋ ಹರಿ ದರ್ಶಯಂ ಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ. ಅನುವಾದ: ಸಂಜಯನು ಹೇಳಿದನು, ರಾಜನೇ, ಮಹಾಯೋಗೀಶ್ವರನು ದೇವೋತ್ತಮ ಪುರುಷನು ಹೀಗೆ ಹೇಳಿ ಅರ್ಜುನನಿಗೆ ತನ್ನ ವಿಶ್ವರೂಪವನ್ನು ತೋರಿಸಿದನು. ಶ್ಲೋಕ- 10 ಮತ್ತು 11. ಅನೇಕ ವಕ್ತ್ರ ನಯನಂ ಅನೇಕ ಅದ್ಭುತ ದರ್ಶನಂ ಅನೇಕ ದಿವ್ಯಾಭರಣಂ ದಿವ್ಯ ಅನೇಕ ಉದ್ಯತಾಯುಧಂ ದಿವ್ಯಮಾಲ್ಯಾಂಬರಧರಂ ದಿವ್ಯಗಂಧ ಅನುಲೇಪನಂ ಸರ್ವಾಶ್ಚರ್ಯಮಯಂ ದೇವಂ ಅನಂತಂ ವಿಶ್ವತೋಮುಖಂ. ಅನುವಾದ: ಅರ್ಜುನನು ಆ ವಿಶ್ವರೂಪದಲ್ಲಿ ಅಸಂಖ್ಯಾತವಾದ ಬಾಯಿಗಳನ್ನು, ಅಸಂಖ್ಯಾತವಾದ ಕಣ್ಣುಗಳನ್ನು, ಅಸಂಖ್ಯಾತವಾದ ಅದ್ಭುತ ದರ್ಶನಗಳನ್ನು ಕಂಡನು. ಆತನು ದಿವ್ಯ ಮಾಲೆಗಳನ್ನು, ವಸ್ತ್ರಗಳನ್ನು ಧರಿಸಿದ್ದನು. ಹಲವು ದಿವ್ಯ ಗಂಧಗಳನ್ನು ಲೇಪಿಸಿಕೊಂಡಿದ್ದನು. ಎಲ್ಲವೂ ಆಶ್ಚರ್ಯಮಯವಾಗಿದ್ದಿತು, ಉಜ್ವಲವಾಗಿದ್ದಿತು, ಅನಂತವಾಗಿತ್ತು, ವಿಶ್ವತೋಮುಖವಾಗಿತ್ತು. ಭಾವಾರ್ಥ: ಈ ಎರಡು ಶ್ಲೋಕಗಳಲ್ಲಿ ಅನೇಕ ಎನ್ನುವ ಪದವನ್ನು ಮತ್ತೆ ಮತ್ತೆ ಬಳಸಿರುವುದು ಅರ್ಜುನನು ನೋಡುತ್ತಿದ್ದ ಕೈಗಳು, ಬಾಯಿಗಳು, ಕಾಲುಗಳು ಮತ್ತು ಇತರ ಅಭಿವ್ಯಕ್ತಿಗಳ ಸಂಖ್ಯೆಗೆ ಮಿತಿಯೇ ಇರಲಿಲ್ಲ ಎನ್ನುವುದನ್ನು ತೋರಿಸುತ್ತದೆ. ಒಂದು ಸ್ಥಳದಲ್ಲಿ ಕುಳಿತು ಅವೆಲ್ಲವನ್ನು ನೋಡಲು ಅರ್ಜುನನಿಗೆ ಸಾಧ್ಯವಾಯಿತು. ಇದು ಕೃಷ್ಣನ ಕಲ್ಪನಾತೀತ ಶಕ್ತಿಯಿಂದ ಸಾಧ್ಯವಾಯಿತು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಶ್ಲೋಕ- 9ಕ್ಕೆ ಪ್ರಭುಪಾದರು ಭಾವಾರ್ಥನ ಕೊಟ್ಟಿಲ್ಲ. ಸೊ 10, 11ರಲ್ಲಿ ಭಾವಾರ್ಥನ ಅದರಲ್ಲೂ ಕೇವಲ 4-5 ಲೈನಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಈಗ ಭಗವಂತನ ವಿಶ್ವರೂಪ ದರ್ಶನ ಆಗ್ತಾ ಇದೆ. ಅದು ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ ಇಲ್ಲಿ.
ಅದರಲ್ಲಿ ಸಂಜಯ್ ಹೇಳ್ತಕ್ಕಂಥದ್ದು, ಮಹಾಯೋಗೀಶ್ವರನು ದೈವೋತ್ತಮ ಪರಮ ಪುರುಷನು ಅರ್ಜುನನಿಗೆ ವಿಶ್ವರೂಪವನ್ನು ತೋರಿಸಿದ ಅಂತ ಹೇಳಿದ 9ನೇ ಶ್ಲೋಕದ ಅನುವಾದದ ನಂತರ 10, 11ನೇ ಶ್ಲೋಕ ಅದು ಕೂಡ ಸಂಜಯನೇ ಉಚ್ಚಾರಣೆ ಮಾಡ್ತಾ ಇದ್ದಾನೆ. ಈ ಶ್ಲೋಕದಲ್ಲಿ ಅನೇಕ ಅನ್ನುವ ಶಬ್ದವನ್ನ ಪದೇ ಪದೇ ಅಂದ್ರೆ ಸುಮಾರು 3-4 ಸಾರಿ ಪದವನ್ನು ಬಳಸಿದ್ದಾರೆ. ಅಂದ್ರೆ ಅದಕ್ಕೆ ಉತ್ತರವಾಗಿ ಭಾವಾರ್ಥದಲ್ಲಿ ಪ್ರಭುಪಾದರು ಅನೇಕ ಎನ್ನುವ ಪದವನ್ನು ಮತ್ತೆ ಮತ್ತೆ ಬಳಸಿರುವುದು ಅರ್ಜುನನು ನೋಡುತ್ತಿದ್ದ ಕೈಗಳು, ಬಾಯಿಗಳು, ಕಾಲುಗಳು ಮತ್ತು ಇತರ ಅಭಿವ್ಯಕ್ತಿಗಳ ಸಂಖ್ಯೆಗೆ ಮಿತಿಯೇ ಇರಲಿಲ್ಲ ಎನ್ನುವುದನ್ನು ತೋರಿಸುತ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಭಗವಂತನ ವಿಶ್ವರೂಪ ನಾವು ಸಿನಿಮಾ ಪರದೆಗಳ ಮೇಲೆ ನೋಡಿರ್ತೀವಿ ಅಥವಾ ಧಾರಾವಾಹಿಯಲ್ಲಿ ನೋಡಿರ್ತೀವಿ, ವಿಶ್ವರೂಪ ದರ್ಶನ ಯಾವ ರೀತಿ ಮಾಡ್ದ ಅಂತ. ಆದ್ರೆ ಇಲ್ಲಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಭಗವಂತನನ್ನ ವಿಶ್ವರೂಪದಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತಾ ಇತ್ತು ಅಂದ್ರೆ ನಮಗೆ ಇಲ್ಲಿ ಒಂದು ರೀತಿಯಲ್ಲಿ ವಿಶ್ವರೂಪ ದರ್ಶನ ಆಗತ್ತೆ, ನಂತರ ಕಾಲದ ದರ್ಶನ ಕೂಡ ಆಗ್ತಾ ಇರತ್ತೆ. ಅಂದ್ರೆ ನಾವು ಹೇಳಿದ ಹಾಗೆ ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ನಮಗೆ 5 ವಸ್ತು ವಿಷಯಗಳ ಬಗ್ಗೆ ನಮಗೆ ಸಿಗತ್ತೆ, ಅಂದ್ರೆ ಚರ್ಚೆ ಆಗಿದೆ. ಒಂದು ಪ್ರಕೃತಿ, ಪುರುಷ, ಕಾಲ, ಕರ್ಮ ಮತ್ತು ಜೀವಿ ಅಂತ ನಾವು ಹೇಳಿದ್ದೀವಿ. ಇಲ್ಲಿ ಕಾಲದ ರೂಪ ಅಂದ್ರೆ ನಮಗೆ ವಿಶ್ವರೂಪ ದರ್ಶನ ಮಾಡಿಸ್ತಾ ಇದ್ದಾನೆ ಅರ್ಜುನನಿಗೆ. ಅದೇ ಸಮಯದಲ್ಲಿ ಕಾಲದ ಮಹಿಮೆ ಏನು, ಕಾಲ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಕಾಲ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದ್ರು ಕೂಡ ಕಾಲ ತನ್ನ ಕೆಲಸವನ್ನು ಮಾಡ್ತಾ ಹೋಗ್ತಾ ಇರುತ್ತೆ. ಅದೇ ರೀತಿ ಏನು ಈ ಬದಲಾವಣೆಗಳನ್ನ ನಾವು ನೋಡ್ತಾ ಇರ್ತೀವಿ, ವಿಶ್ವರೂಪ ದರ್ಶನದಲ್ಲಿ ನಮಗೆ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ, ಅರ್ಜುನ ನೋಡ್ತಕ್ಕಂಥ ಕೈಗಳಿರ್ಬೋದು, ಕಾಲಿರ್ಬೋದು, ಕಣ್ಣುಗಳಿರ್ಬೋದು, ಎಲ್ಲ ಎಷ್ಟು ಸಂಖ್ಯೆಯಲ್ಲಿ ಇದೆ ಅಂತ ಹೇಳಿದ್ರೆ ಅದು ಆತನಿಗೆ ಲೆಕ್ಕ ಹಾಕೋಕ್ಕಾಗೋದಿಲ್ಲ. ಆ ರೀತಿ ಇರಬೇಕಾದ್ರೆ ನಂತರ ಮುಖ್ಯವಾಗಿ ಕಾಲದ ರೂಪ ಯಾವತ್ತಕ್ಕೆ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ ಭಗವಂತ ಅಂದ್ರೆ, ಹಿಂದೆ ಏನ್ ನೋಡಿದ್ದ, ಈಗ ಏನ್ ನೋಡ್ತಾ ಇದ್ದಾನೆ, ಮುಂದೆ ಏನೇನಾಗತ್ತೆ ಅಂದ್ರೆ ಕುರುಕ್ಷೇತ್ರದ ಯುದ್ಧದ ಪರಿಣಾಮ ಮುಂದೆ ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗತ್ತೆ ಅದನ್ನ ಮುಂಚೆನೆ ಅರ್ಜುನನಿಗೆ ತೋರಿಸ್ತಾ ಇದ್ದಾನೆ ಭಗವಂತ. ಅದು ಶಾಸ್ತ್ರದಲ್ಲಿ ಇರ್ತಕ್ಕಂಥ ಮಹಿಮೆ. ಅಂದ್ರೆ ನಾವು ಭಾಗವತ ಪುರಾಣದಲ್ಲಿ ನಾವು ಹಿಂದೆ 5000 ವರ್ಷಗಳ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಮುಂದೆ ಹೇಗಿರುತ್ತೆ, ಮುಂದೆ ಕಲ್ಕಿ ಅವತಾರ ಯಾವ ಹಳ್ಳಿಯಲ್ಲಿ ಯಾವ ಬ್ರಾಹ್ಮಣನ ಮನೆಯಲ್ಲಿ ಭಗವಂತ ಜನ್ಮ ತಗೊಳ್ತಾನೆ ಅನ್ನೋದನ್ನು ಕೂಡ ವರ್ಣನೆ ಆಗಿದೆ. ನಾವು ನೋಡೋದಾದ್ರೆ ಏನಾದರೂ ನಾವು ಧಾರಾವಾಹಿಯಲ್ಲಿ ನೋಡೋದಾದ್ರೆ ನಡೆದದ್ದೇನು ಅಂತ ಕೇಳ್ತೀವಿ. ಆದ್ರೆ ಇಲ್ಲಿ ಶ್ರೀಮದ್ ಭಾಗವತ ಪುರಾಣದಲ್ಲಿ ಅಥವಾ ಶಾಸ್ತ್ರಗಳಲ್ಲಿ ನಡೆಯೋದೇನು ಅನ್ನೋದನ್ನ ವರ್ಣನೆ ಮಾಡುತ್ತೆ. ಅಂದ್ರೆ ಮುಂದೆ ಬರ್ತಕ್ಕಂಥ ಕಲಿಯುಗದ ಮಹಿಮೆ ಹೇಗಿರತ್ತೆ, ಕಲಿಯುಗದ ಪರಿಸ್ಥಿತಿ ಯಾವ ರೀತಿ ಇರತ್ತೆ, ಜನರಿಗೆ ಯಾವ ರೀತಿ ಅಭಾವಗಳೆಲ್ಲ ಉಂಟಾಗತ್ತೆ, ಯಾಕಂದ್ರೆ ಕಲಿಯುಗದ ಮಹಿಮೆ ಆ ರೀತಿ ಇರತ್ತೆ. ಸಾಕಷ್ಟು ವಿವರಣೆಯನ್ನ ನಮಗೆ ಶ್ರೀಮದ್ ಭಾಗವತದಿಂದ ಸಿಗತ್ತೆ. ಅದೇ ರೀತಿ ಇಲ್ಲಿ ನಮಗೆ ಕಾಲದ ರೂಪನ ದರ್ಶನ ಮಾಡಿಸ್ತಾ ಇದ್ದಾನೆ ಭಗವಂತ.
ಅಂದ್ರೆ ನಮಗೆ ಪ್ರಕೃತಿ ಅಂದ್ರೆ ಏನು, ಕಾಲ ಅಂದ್ರೆ ಏನು, ಕರ್ಮ ಅಂದ್ರೆ ಏನು, ಜೀವಿ ಅಂದ್ರೆ ಯಾರು, ನಂತರ ಪುರುಷ ಅಂದ್ರೆ ದೇವೋತ್ತಮ ಪರಮ ಪುರುಷ ಅಂದ್ರೆ ಏನು ಅನ್ನೋದು 5 ವಿಷಯಗಳ ಬಗ್ಗೆ ಮಾತ್ರ ಭಗವದ್ಗೀತೆಯಲ್ಲಿ ಚರ್ಚೆಯಾಗಿದೆ. ಈ ಅಧ್ಯಾಯದಲ್ಲಿ ಅದರಲ್ಲೂ ಮುಖ್ಯವಾಗಿ vishvaroopa ದರ್ಶನದ ಜೊತೆಗೆ ಕಾಲದ ದರ್ಶನ ಕೂಡ ಆಗತ್ತೆ ಅನ್ನೋದು ಬಹಳ ಮುಖ್ಯವಾದದ್ದು. ಅಂದ್ರೆ ಭವಿಷ್ಯತ್ ಕಾಲ ಏನೇನಾಗತ್ತೆ, ಭವಿಷ್ಯತ್ ಕಾಲದಲ್ಲಿ ಏನೆಲ್ಲ ನಡೆಯತ್ತೆ, ನಡಿಬಹುದು ಅನ್ನೋದನ್ನೆಲ್ಲ ಭಗವಂತ ವರ್ಣನೆ ಮಾಡ್ತಾ ಹೋಗ್ತಾನೆ. ಭಗವಂತ ಅರ್ಜುನನಿಗೆ ತೋರಿಸ್ತಾ ಹೋಗ್ತಾನೆ. ಅದರಲ್ಲೂ ಮುಖ್ಯವಾಗಿ ಆತ ಯಾವ ರೀತಿ ಇದ್ದ, ಆತನ ಬಾಯಿಗಳು ಅಸಂಖ್ಯಾತ. ಇಲ್ಲಿ ಕೂಡ ಅಸಂಖ್ಯಾತ ಅನ್ನೋ ಪದ ಕೂಡ ನಮಗೆ ಪದೇ ಪದೇ ಇಲ್ಲಿ ಅನುವಾದದಲ್ಲಿ ನಮಗೆ ಕೊಟ್ಟಿದ್ದಾನೆ ಕೃಷ್ಣ. ಆ ವಿಶ್ವರೂಪದಲ್ಲಿ ಇರ್ತಕ್ಕಂಥ ಅಸಂಖ್ಯಾತವಾದ ಬಾಯಿ ಇರ್ಬೋದು, ಆತನ ಕಣ್ಣಿರ್ಬೋದು, ಎಲ್ಲ ಅಸಂಖ್ಯಾತ. ನಂತರ ಅದ್ಭುತ ದರ್ಶನ, ಅದ್ಭುತವಾದದ್ದು. ನಂತರ ಆತನ ವಸ್ತ್ರ ಯಾವ ರೀತಿ ಇತ್ತು, ಆತ ಯಾವ ರೀತಿ ಗಂಧಗಳನ್ನ ಲೇಪಿಸಿಕೊಂಡಿದ್ದ, ಅದನ್ನ ನೋಡಕ್ಕೆ ಯಾವ ರೀತಿ ಆಶ್ಚರ್ಯವಾಗಿತ್ತು ಇತ್ತು, ನಂತರ ಉಜ್ವಲವಾಗಿತ್ತು, ಅನಂತವಾಗಿತ್ತು, ವಿಶ್ವತೋಮುಖವಾಗಿತ್ತು. ಇದನ್ನ ವರ್ಣನೆ ಯಾತಕ್ಕೆ ಭಗವಂತ ಮಾಡ್ತಾ ಇದ್ದಾನೆ ಇಲ್ಲಿ ಅಂದ್ರೆ ಭಗವಂತನ ತೋರಿಸ್ತಾ ಇರ್ತಕ್ಕಂಥ ರೂಪ ಎಷ್ಟು ಸೊಗಸಾಗಿರುತ್ತೆ, ಎಷ್ಟು ಸುಂದರವಾಗಿರುತ್ತೆ, ಅದೇ ಅಷ್ಟೇ ಭಯಂಕರವಾಗಿರುತ್ತೆ. ಅರ್ಜುನನಿಗೆ ಈಗ ಇನ್ನು ಈಗ ತಾನೇ ನೋಡ್ತಾ ಇದ್ದಾನೆ. ಅಂದ್ರೆ ಈ ಶ್ಲೋಕದಿಂದ ಏನು ಸಂಜಯ ಹೇಳ್ತಾ ಇದ್ದಾನೆ, ನಂತರ ಅರ್ಜುನ ಮಾತಾಡಕ್ ಶುರು ಮಾಡ್ತಾನೆ. ಅಂದ್ರೆ vishvaroopa ದರ್ಶನ ಆಗಿದ ನಂತರ ಅರ್ಜುನನ ಪ್ರತಿಕ್ರಿಯೆ ಏನಿರತ್ತೆ ಅನ್ನೋದು ಮುಂದಿನ 2-3 ಶ್ಲೋಕದ ನಂತರ ಆತನ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾನೆ. ಅಂದ್ರೆ ಸಾಮಾನ್ಯ ಜನರಿಗೆ ಯಾವ ರೀತಿಯಲ್ಲಿ ಡೋಂಗಿ ಭಗವಂತನ ಅವತಾರ ಅಂತ ಹೇಳ್ಕೊಂಡು ಬರ್ತಕ್ಕಂಥ ಜನಗಳಿಗೆ ನಾವು ಅವರನ್ನ ಪರೀಕ್ಷೆ ಮಾಡೋದಕ್ಕೆ ಒಂದು ಕಾರಣ ಈ vishvaroopa ದರ್ಶನನ ಅರ್ಜುನ ಕೃಷ್ಣನಲ್ಲಿ ಆಗ್ರಹ ಪಡಿಸ್ತಾ ಇದ್ದಾನೆ, ನನಗೆ ತೋರಿಸು ಅಂತ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಯಾರಾದರೂ ನಾನೇ ಕಲ್ಕಿ ಅವತಾರ ಅಂತ, ಯಾರಾದರೂ ನಾನೇ ಭಗವಂತನ ಅವತಾರ, ಸಾಕ್ಷಾತ್ ಭಗವತ್ ಮತ್ತು ಭಗವತಿ ಅಂತ ಏನೆಲ್ಲ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ, ಕೆಲವರು ಮಾತಾಡ್ತಾ ಇರ್ತಾರೆ, ಅಂದ್ರೆ ಅವರೇ ಸಾಕ್ಷಾತ್ ಭಗವಂತ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೆ ನಾವು ಕೇಳ್ತಕ್ಕಂಥ ಪ್ರಶ್ನೆ, ಅದರಲ್ಲೂ ಮುಖ್ಯವಾಗಿ ನಿಮ್ಮ vishvaroopa ದರ್ಶನ ನಮಗೆ ತೋರಿಸಿ. ನಾವು ಭಗವದ್ಗೀತೆ 11ನೇ ಅಧ್ಯಾಯದಲ್ಲಿ vishvaroopa ದರ್ಶನ ಬಗ್ಗೆ ನಾವು ಓದಿದ್ದೀವಿ. ಈಗ ನೀವೇ ಸ್ವಯಂ ಭಗವಂತ ಅಂತ ನೀವು ಹೇಳ್ಕೊಳ್ತಾ ಇದ್ದೀರಾ, ತುಂಬಾ ಸಂತೋಷ. ದಯವಿಟ್ಟು ನೀವು ನಿಮ್ಮ vishvaroopa ದರ್ಶನ ನಮಗೆ ತೋರಿಸಿದ್ರೆ ನಾವು ನಿಮ್ಮನ್ನ ಭಗವಂತ ಅಂತ ಒಪ್ಕೊಳ್ತೀವಿ, ನಂತರ ನಿಮಗೆ ಪೂಜೆಯನ್ನ ಮಾಡ್ತೀವಿ ಅಂತ ಹೇಳ್ಬೋದು. ಆ ಒಂದು ಕಾರಣಕ್ಕೆ ಇಲ್ಲಿ ಅರ್ಜುನ ನಮ್ಮೆಲ್ಲರ ಸಂತೋಷಕ್ಕೋಸ್ಕರನೋ ಅಥವಾ ನಮ್ಮೆಲ್ಲರ ಪರೀಕ್ಷೆಗೋಸ್ಕರ, ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಮಗೆ ಮೋಸ ಮಾಡ್ತಕ್ಕಂಥ ವ್ಯಕ್ತಿಗಳು ಬರ್ಬೋದು ಅನ್ನೋದನ್ನ ತಿಳ್ಕೊಂಡು ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಭಗವಂತನಿಗೆ ಪ್ರತಿಯೊಂದು ಗೊತ್ತಿದೆ. ಅಂದ್ರೆ ಏನು ನಾವು ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಅಂತ ನಾವು ಏನ್ ಹೇಳ್ತೀವಿ ಅದು ಭಗವಂತನಿಗೆ ಪ್ರತಿಯೊಂದು ಗೊತ್ತು. ಆ ರೀತಿ ಭಗವಂತ ಈಗ ಯಾವ ರೀತಿ ಮುಂದೆ ಏನೆಲ್ಲ ಆಗತ್ತೆ, ಅವರ ಏನು ಕುರುಕ್ಷೇತ್ರ ರಣರಂಗದಲ್ಲಿ ಯಾರೆಲ್ಲ ಸತ್ತೋಗ್ತಾರೆ ಅಂದ್ರೆ ಸಾಯ್ತಾರೆ ಅಂದ್ರೆ ಎಷ್ಟು ಜನ ಸಾಯ್ತಾರೆ, ಯಾವ ರೀತಿ ಸಾಯ್ತಾರೆ, ಅದನ್ನೆಲ್ಲ ವರ್ಣನೆ ಮಾಡ್ತಾ ಹೋಗ್ತಾನೆ.
ಈ ಶ್ಲೋಕದಲ್ಲಿ ಅನೇಕ ಅದ್ಭುತ, ಆಶ್ಚರ್ಯ, ನಂತರ ವಿಶ್ವತೋಮುಖ ಇದೆಲ್ಲ ನಾವು ಕೇಳಿದ್ದೀವಿ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ಯಾವ ರೀತಿ ತನ್ನ vishvaroopa ದರ್ಶನದ ಬಗ್ಗೆ ವರ್ಣನೆ ಮಾಡ್ತಾನೆ ಅನ್ನೋದನ್ನ ಕೇಳೋಣ. ಹರೇ ಕೃಷ್ಣ.